ಅಪ್ಪಾ, ಹೀಗೇ ಹೋಗ್ತಾ ಹೋಗ್ತಾ ಇಲ್ಲೊಂದು ಭಯಂಕರವಾದ ದೃಶ್ಯ ನೋಡ್ತೀನಿ ಗುರು. ಛೇ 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 ಛೇ, ಏನೋ ಆಟೋ ಹಿಂಗ್ ಬಿದ್ದೋಗದ. ಯಪ್ಪ, ಏನಪ್ಪ ಇದು ಸೀನ್ ಇದು. ಹಾಂ, ದಯವಿಟ್ಟು ನಿರೀಕ್ಷಿಸಿ, ತೋರಿಸ್ತೀನಿ. ಅಯ್ಯೋ ಶಿವನೇ, ಎಂಥ ಡ್ಯಾಮೇಜ್ ಗುರು ಇದು. ಹಾಂ, ಹೆಂಗೆ ಬಂದು ಹೊಡೆದವ್ರು ಇಲ್ಲಿ. ಹ್ಞೂ, ಓ ಹೋ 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 ಹೋ, ಆ ವ್ಯಕ್ತಿಗಳಿಗೆ ಏನಾಗಿಲ್ಲ. ಹಾಂ, ಚಪ್ಪಲಿ ಗಿಪ್ಲಿ ಎಲ್ಲ ಬಿದ್ದದೆ. ಅಯ್ಯೋ ಶಿವನೇ, ಎಷ್ಟೊತ್ತಲಾಗಿರೋದು. ಛೇ, ಭಾಳ ಬೇಜಾರಾಯ್ತು ಗುರು ಇದು ನೋಡಿ. ಹಾಂ, ಭಾಳ ಬೇಜಾರಾಯ್ತು ಇದು ನೋಡಿ. ಆಟೋ ಹೆಂಗೆ ದಬಾಕೊಂಡೈತೆ ಗುರು ಇದು. ಛೇ ಪಾಪ, ಎಂಥ ಏಟಾಗಿಲ್ಲ, ಏನಾಯಿತು ಅಂತ ಗೊತ್ತಿಲ್ಲ ಪಾಪ ಇವ್ರಿಗೆ. ಹಾಂ, ಸೊ ಇದು ಬಹುಶಃ ರಾತ್ರಿ ಏನಾಗಾಗಿತ್ತೋ, ರಾತ್ರಿ ಆಗಿರೋದು ಅನ್ಕೋತೀನಿ. ಶೇ, ಎಂಥ ದಾರಿಲಿ ಹೋಗೋರೆಲ್ಲ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ನಾನು ಅದಕ್ಕೆ ಹೇಳ್ತಿದ್ದೀನಿ, ಆಗಾಗ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಈ ಒಂದು ರಸ್ತೆ, ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ, ಈ ಭಾಗವಾಗಿ ಆಗಮಿಸ್ತಕ್ಕಂಥ ಪ್ರವಾಸಿಗರು ಜೋಪಾನ ಬನ್ನಿ, ನೋಡ್ಕೊಂಬನ್ನಿ, ಹುಷಾರಾಗಿ ಬನ್ನಿ. ಏಕೆಂದರೆ ನೀವು ಒಂದು ಕ್ಷಣ ನೀವು ಹ್ಯಾಮಾರಿದ್ರೆ ನೋಡಿ ಈ ರೀತಿ ಸಮಸ್ಯೆಗಳನ್ನು ಎದುರಿಸ್ಬೇಕಾಗತ್ತೆ. ಇನ್ನೇನು ದೀಪಾವಳಿ ಜಾತ್ರೆ ಪ್ರಾರಂಭವಾಗ್ತಾ ಇದೆ. ಸೊ 18ರಿಂದ ದೀಪಾವಳಿ ಜಾತ್ರೆ. ದಯವಿಟ್ಟು ಪ್ರವಾಸಿಗರು ನಿಮ್ಮ ಮುಂಜಾಗ್ರತೆಯ ಕ್ರಮಗಳನ್ನು ಅನುಸರಿಸಿ. ದಯವಿಟ್ಟು ಯಾವುದೇ ಕಾರಣಕ್ಕೂ ನೀವು ತಮ್ಮ ಒಂದು ಇಚ್ಛೆಯಂತೆ ವೇಗವಾಗಿ ಬರೋದಕ್ಕೆ ಹೋಗಬೇಡಿ ಅಂತ ಈ ಒಂದು ವಿಡಿಯೋ ಮೂಲಕ ಒಂದು ಸಂದೇಶ ನೀಡ್ತಾ ಇದ್ದೀನಿ. ಸೊ ಇದೊಂದು ಭಯಾನಕರವಾದಂತಹ ದೃಶ್ಯ. ಸೊ ಬಹುಶಃ ಆಟೋ ಕೆಳಗಡೆ ಬಂದು ಇಳಿಸಿರ್ತಾರೆ ಇಲ್ಲಿ. ಆಮೇಲೆ ಇನ್ನೊಂದು, ಈ ಅಡ್ಡ ಬರ್ತಕ್ಕಂಥ ವಾಹನಗಳು ಯಾವ್ಯಾವ ರೀತಿ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಏನು ಸಮಸ್ಯೆ ಅಂತ ನಮ್ಗೆ ಗೊತ್ತಿಲ್ಲದೆ ನಾವು ಏನೂ ಮಾತಾಡೋಕ್ಕಾಗಲ್ಲ. ಪಾಪ ಮಾತ್ರ ಭಯಂಕರ ಹೀನಾಯವಾಗಿ ಈ ಆಟೋ ದಬಾಕೊಂಬಿಟ್ಟೈತೆ. ನೋಡಿ ಇಲ್ಲಿ ಬಂದು ಈ ಸೈಡಲ್ಲಿ ಬಂದು ಹೊಡೆದಿರೋದು, ಹಿಂಗೇ ಹೊಡ್ಕೊಂಡೋಗಿ ಆ ಮೂಲೆಯಲ್ಲಿ ಹೋಗಿ ಬಿದ್ದಿದೆ ಅಂದರೆ ಸಿಕ್ಕಾಪಟ್ಟೆ ಏಟಾಗಿರ್ತದೆ ಅವ್ರಿಗಂತೂ, ಸಿಕ್ಕಾಪಟ್ಟೆ ಏಟಾಗಿರ್ತದೆ. ಸೊ ಯಾವ ರೀತಿ ಅವರು ಸಮಸ್ಯೆ ಎದುರಿಸಿರ್ತಾರೆ ಅಂತಕ್ಕಂಥದ್ದು ನಮಗೆ ದೊಡ್ಡ ಪ್ರಶ್ನೆಯಾಗಿ ಕಾಡ್ತೈತೆ. ಸೊ ಈ ಸಂಬಂಧಿತ ಒಂದಷ್ಟು ಮಾಹಿತಿ ಕಲೆ ಹಾಕ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಛೇ, ಭಯಾನಕರ ಅಪಘಾತ ಇದು.
ಸೊ ಜೋಪಾನ ಬನ್ನಿ, ನೋಡ್ಕೊ ಬನ್ನಿ, ಹುಷಾರಾಗಿ ಬನ್ನಿ. ನೋಡಿ, ಲಾಸ್ಟ್ ಟೈಮು ಪಾಪ ಹಿಂಗೆ ಒಂದು ಆಕ್ಸಿಡೆಂಟ್ ಆಗಿತ್ತು. ಸೊ ಕಾರು, ವಿಶೇಷವಾಗಿ ಕಾರು ಒಂದು ಆಕ್ಸಿಡೆಂಟ್ ಆಗಿತ್ತು. ಅದು ಆಕ್ಸಿಡೆಂಟ್ ಆದಾಗ ಏನಾಯಿತು ಅಂತಂದರೆ, ಪಾಪ ಅವ್ರ ಸಮಸ್ಯೆಲ್ಲ ಅವ್ರು ಹೊರಟೋಗಿದ್ರು. ಆದರೆ ಇಲ್ಲಿದ್ದಂತಹ ಒಂದಷ್ಟು ಬ್ಯಾಟ್ರಿಗಳು ಇನ್ನಿತರ ವಸ್ತುಗಳನ್ನು ಕದ್ಕೊಂಡು ಹೊರಟೋಗಿದ್ರು ಒಂದಷ್ಟು ಜನ. ಸೊ ಆ ಕೆಲಸ ಆಗಬಾರ್ದು. ನೋಡಿ, ಈ ಥರ ಅಪಘಾತ ಆಗ್ತಕ್ಕಂಥ ಸ್ಥಳಗಳಲ್ಲಿ ದಯವಿಟ್ಟು ಅವ್ರದ್ದೇ ಆದ ಸಮಸ್ಯೆಗಳಿರ್ತವೆ, ಅವ್ರದ್ದೇ ಆದ ಕಷ್ಟಗಳಿರ್ತವೆ. ದಯವಿಟ್ಟು ಅಲ್ಲಿರ್ತಕ್ಕಂಥ ವಾಹನದ ಯಾವುದೇ ಒಂದು ಸ್ಪೇರ್ ಪಾರ್ಟ್ಸನ್ನು ತಾವು ತೆಗೆದುಕೊಂಡು ಹೋಗ್ತಕ್ಕಂಥ ಕಾರ್ಯವನ್ನು ಮಾಡಬೇಡಿ ಅಂತ ಒಂದು ಸಂದೇಶ ನೀಡ್ತಾ ಇದ್ದೀನಿ. ಸೊ ಮಲೆಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ನೋಡಿ. ಬ್ಯಾಟ್ರಿ ಗೀಟ್ರಿ ಏನಾದ್ರು ಇದ್ದರೆ ಕೆಲವರು ಬಂದು ಬಿಚ್ಕೊಬಿಟ್ಟು ಹೋಗ್ಬಿಡ್ತಾರೆ. ಕೆಲವ್ರು ಇದ್ದಾರೆ, ಅವ್ರು ಯಾವ ಜನ ಯಾರು ಏನಾಗಿ ಸತ್ತರೆ ಅವ್ರಿಗೇನು ಅಂತೆ, ಅವ್ರಿಗೆ ಒಂದಷ್ಟು ಮೆಟೀರಿಯಲ್ ಸಿಕ್ಬಿಟ್ರೆ ಸಾಕು. ಸೊ ದಯವಿಟ್ಟು ಎಲ್ಲರೂ ಈ ಥರ ಏನಾರು ಒಟ್ಟು ಇವ್ರಿಗೆ ಆಗಿರ್ತಕ್ಕಂಥ ಸಮಸ್ಯೆ ನೋಡಿದ್ರೆ ನಿಜಕ್ಕೂ ತುಂಬ ಏಟಾಗಿದೆ ಅನ್ಕೋತೀನಿ. 100% ತುಂಬ ಏಟಾಗಿದೆ. ಸೊ ಅದಕ್ಕೋಸ್ಕರ ಈ ಆಟೋದ ಹತ್ರ ಯಾರೂ ಇಲ್ಲ. ಏನಾದರೂ ಈ ಥರ ಅಪಘಾತಗಳು ಅನಾಹುತಗಳು ಆದಂತಹ ಸಂದರ್ಭದಲ್ಲಿ ದಯವಿಟ್ಟು ನೋಡಿ, ಇದೊಂದು ಮುಖ್ಯ ರಸ್ತೆ, ಸದ್ಯಕ್ಕೆ ಇಲ್ಲಿ ಯಾರು ಏನು ಮಾಡೋಕ್ಕಾಗಲ್ಲ ಅನ್ಕೋತೀನಿ. ಕೆಲವ್ರು ಏನು ಗೊತ್ತಾ, ಮೆಟೀರಿಯಲ್ಗಳನ್ನ ಕದ್ದು ಬಿಡ್ತಾರೆ, ಆಟೋ ಸ್ಪೇರ್ ಪಾರ್ಟ್ಸ್ಗಳು ಅದು ಇದೆಲ್ಲ ಕದ್ದು ಬಿಡ್ತಾರೆ. ತುಂಬ ವಾಹನಗಳು ಆಗಮಿಸ್ತವೆ ಇಲ್ಲಿ, ಯಾರು ಏನು ಅಂತ ಗುರ್ತು ಹಿಡಿಯೋಕ್ಕಾಗಲ್ಲ. ಬರ್ತಾ ಇರ್ತಾರೆ, ನೋಡ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಸೊ ಬ್ಯಾಟ್ರಿ ಇರ್ಬೋದು, ಇನ್ನಿತರ ಏನೇ ಆಗ್ಬೋದು, ಎಮರ್ಜೆನ್ಸಿ ಇರ್ತಕ್ಕಂಥದ್ದು ಏನಾರು ಒಂದು ಇದ್ದರೆ ಸಿಗ್ತಕ್ಕಂಥದ್ದು ಎತ್ಕೊಂಡು ಹೊರ್ಟೋಗ್ಬಿಡ್ತಾರೆ. ಸೊ ಇದೊಂದು ಸಂದೇಶ ನೀಡ್ತಿದ್ದೀನಿ. ಲಾಸ್ಟ್ ಟೈಮು ಪಾಪ ಕಾರ್ನವರು ಅವರು ಏನು ಬ್ಯಾಟ್ರಿನ ಎಲ್ಲ ಬಿಚ್ಕೊಂಡು ಹೊರ್ಟೋಗಿದ್ರು, ಬ್ಯಾಟ್ರಿ ಟೈರು ಎರಡು ಬಿಚ್ಕೊಂಡು ಹೊರ್ಟೋಗ್ಬಿಟ್ಟಿದ್ರು. ದಯವಿಟ್ಟು ಅವ್ರ ಕಷ್ಟದಲ್ಲಿ ಅವ್ರ ಸಂಕಷ್ಟದಲ್ಲಿ ಅವ್ರು ಇರ್ತಾರೆ. ನೀವು ಅಪಘಾತಕ್ಕೊಳಗಾದಂತಹ ವಾಹನಗಳಲ್ಲಿ ನೀವು ಅಲ್ಲಿರ್ತಕ್ಕಂಥ ಪಾರ್ಟ್ಸ್ಗಳನ್ನ ಕದ್ಕೊಂಡು ಹೋಗ್ತೀರ ಅಂದರೆ ನೀವೆಂಥ ಕಿತ್ತೋದು ನನ್ನ ಮಕ್ಳು ಇರಬೇಕು ಅಂತ ಅಲ್ಲಿಗೆ ನೀವು ಥಿಂಕ್ ಮಾಡಬೇಕಾಯ್ತದೆ. ದಯವಿಟ್ಟು ಅದನ್ನು ಅರ್ಥ ಮಾಡ್ಕೊಳ್ಳಿ. ಏನೋ ಅಂತ ಅಲ್ಕ ಕೆಲಸ ಮಾಡೋದು ಒಂದೇ, ತನ್ನ ಮನೆಯಲ್ಲಿ ತಾಯಿ ತಲೆ ಹಿಡಿಯೋದು ಒಂದೇ, ಎರಡೂ ಒಂದೇ. ಇದನ್ನ ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಯಾವುದೇ ಕಾರಣಕ್ಕೂ ಇಂಥರ ಅನಾಹುತ ಅಪಘಾತಕ್ಕೊಳಗಾದಂತಹ ಗಾಡಿಯಲ್ಲಿ, ವಾಹನದಲ್ಲಿ ಯಾವುದೇ ಒಂದು ಸ್ಪೇರ್ ಪಾರ್ಟ್ಸ್ಗಳನ್ನ ಕದ್ಕೊಂಡು ಹೋಗ್ತಕ್ಕಂಥ ಕೃತ್ಯವನ್ನ ಮಾಡಬೇಡಿ. ಯಾಕಂದ್ರೆ ಅದು ನಿಮ್ಮ ಮನೆ ಹಾಳಾಗಕ್ಕೆ ಮೂಲ ಕಾರಣ ಆಗುತ್ತೆ. ಇಷ್ಟು ಹೇಳೋದಕ್ಕೆ ಬಯಸ್ತೀನಪ್ಪ. ದಯವಿಟ್ಟು ಮಲೆಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ಏನಿದೆ, ಏನು ಈ ಒಂದು ದೀಪಾವಳಿ ಜಾತ್ರೆ ಇನ್ನೇನು ಪ್ರಾರಂಭ ಆಗುತ್ತೆ, ನಿಧಾನಕ್ಕೆ ಬನ್ನಿ, ನೋಡ್ಕೊಂಬನ್ನಿ, ಹುಷಾರಾಗಿ ಬನ್ನಿ. ವಾಹನ ಸವಾರರು, ಚಾಲಕರು ಯಾವುದೇ ಕಾರಣಕ್ಕೂ ನಿದ್ರೆಗೆಡಬೇಡಿ. ಸೊ ನಿದ್ರೆಗೆಡಬೇಡಿ. ಆಮೇಲೆ ಎದುರುಗಡೆ ಬರ್ತಕ್ಕಂಥ ವಾಹನದ ಮೇಲೆ ಸ್ವಲ್ಪ ನಿಗಾ ಇರಲಿ. ದಯವಿಟ್ಟು ನಿಮ್ಮ ಒಂದು ಜೋಪಾನವನ್ನು ಕಾಯ್ದುಕೊಳ್ಳಿ ಅಂತ ಒಂದು ಸಂದೇಶ ನೀಡ್ತೀನಿ. ಆಮೇಲೆ ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ದಯವಿಟ್ಟು ಯಾವುದೇ ಕಾರಣಕ್ಕೂ ವೇಗ ಅತಿಯಾದ ವೇಗವನ್ನು ಅನುಸರಿಸಬೇಡಿ ಕಣ್ರಪ್ಪ. ಇದು ತುಂಬ ತುಂಬ ಇಂಪಾರ್ಟೆಂಟು. ನೀವು ವೇಗವಾಗಿ ಬಂದಷ್ಟು ಡೇಂಜರ್ ಅಂತ ಹೇಳೋದಕ್ಕೆ ಬಯಸ್ತೀನಿ. ಇಷ್ಟು ಹೇಳ್ತಾ ಈ ವಿಡಿಯೋನ ಎಲ್ಲ ಪ್ರಯಾಣಿಕರಿಗೆ, ವಾಹನ ಸವಾರರಿಗೆ ಒಂದು ಸಂದೇಶ ತಲುಪಿಸಿರ್ತೀನಿ ಕಣ್ರಪ್ಪ, ತಲುಪಿಸಿರ್ತೀನಿ. ಧನ್ಯವಾದಗಳು.